ಪದ್ಯ ಒಂದು ಗಿಡ ಮರ ಅಭ್ಯಾಸ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾರೇ ಏನೇ ಮಾಡಿದರೂ ಗಿಡ ಮರ ಏನು ಮಾಡುತ್ತವೆ? ಯಾರೇ ಏನೇ ಮಾಡಿದರೂ ಗಿಡ ಮರ ದಿವ್ಯ ಮೌನವಾಗಿರುತ್ತವೆ. ಕಡಲುಕ್ಕುವ ಚೇತನ ಎಲ್ಲಿ ಕಾಣಬರುತ್ತದೆ? ಕಡಲುಕ್ಕುವ ಚೇತನವು ಗಿಡ ಮರಗಳು ಚಿಗುರುವಲ್ಲಿ ಕಂಡುಬರುತ್ತದೆ. ಅದು ಇದು ಎಣಿಸದಿರುವುದು ಯಾವುದು? ಅದು ಇದು ಎಂಬ ಭೇದ ಭಾವವನ್ನು ಗಿಡ ಮರಗಳು ಎಣಿಸುವುದಿಲ್ಲ. ಗಿಡ ಮರಗಳು ಏಕೆ ಬೆಳೆದು ಅರಳುತ್ತವೆ? ಗಿಡ ಮರಗಳು ಬಿಸಿಲು, ಮಳೆ, ಚಳಿಯ ಕಷ್ಟಗಳನ್ನು ಸಹಿಸಿಕೊಂಡು ಬೆಳೆದು ಅರಳುತ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಬೆಳೆದು ನಿಂತ ಗಿಡ ಮರ ಹೇಗಿವೆ? ಗಿಡ ಮರಗಳು ಕಪ್ಪಾದ ಬೊಡ್ಡೆಯನ್ನು ಹೊಂದಿ ಹಸಿರು ಬಣ್ಣದ ಎಲೆಗಳು, ಬಣ್ಣ, ಆಕಾರ ಮತ್ತು ಹೂಗಳನ್ನು ಹೊಂದಿ ಅಂದವಾಗಿ ಬೆಳೆದು ಸುವಾಸನೆಯನ್ನು ಬೀರುತ್ತಾ ನೋಡುಗರ ಮನಸ್ಸನ್ನು ತಣಿಸುತ್ತವೆ. ಯಾರ ಮಾತಿನಂತೆ ಮನ ಇಲ್ಲ ಏಕೆ? ಮನುಷ್ಯನಲ್ಲಿ ಮಾತಿನಂತೆ ಮನ ಇಲ್ಲ. ಏಕೆಂದರೆ ಮನುಷ್ಯನ ಮನಸ್ಸಿನಲ್ಲಿ ಲಿಂಗ, ವರ್ಣ, ಜಾತಿ, ಧರ್ಮ ಎಂಬ ಭೇದ ಭಾವಗಳು ತುಂಬಿವೆ. ಗಿಡ ಮರಗಳು ಯಾವುದನ್ನು ಮೀರಿ ಬೆಳೆದಿವೆ? ಗಿಡ ಮರಗಳು ಜಾತಿ, ಧರ್ಮ, ವರ್ಣ, ಲಿಂಗ ಎಂದು ಭೇದ ಭಾವವನ್ನು ಮಾಡದೆ ಇವುಗಳನ್ನೆಲ್ಲ ಮೀರಿ ಬೆಳೆದು ನಾವೆಲ್ಲರೂ ಒಂದೇ ಎಂಬ ಭಾವವನ್ನು ಮತ್ತು ಸಮಾನತೆಯನ್ನು ಸಾರುತ್ತಿವೆ. ಬಿಟ್ಟ ಸ್ಥಳವನ್ನು ಪದ್ಯದಿಂದ ಆರಿಸಿದ ಸೂಕ್ತ ಪದಗಳಿಂದ ತುಂಬಿರಿ. ಎಂಥ ಸೊಗಸು ಏನು ಕಂಪು ರೆಂಬೆ ಕೊಂಬೆ ಚಿಗುರುವಲ್ಲಿ. ಮನುಷ್ಯನಲ್ಲಿ ಮಾತು ಉಂಟು ಜಾತಿ ಗೀತಿ ಲಿಂಗ ಧರ್ಮ. ಬೆಳೆದು ನಿಂತ ಗಿಡ ಮರ. ಕಡಲುಕ್ಕುವ ಚೇತನ. ಮಾತಿನಂತೆ ಇಲ್ಲ ಮನ ಮೀರಿ ಬೆಳೆದ ಗಿಡ ಮರ. ಕೆಳಗೆ ನೀಡಿರುವ ಪದಗಳಲ್ಲಿ ಗಿಡಮರಗಳಿಗೆ ಮತ್ತು ಮಾನವನಿಗೆ ಸಂಬಂಧಿಸಿರುವ ಪದಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಗಿಡಮರಗಳಿಗೆ ಸಂಬಂಧಿಸಿದ ಪದಗಳು: ಬೊಡ್ಡೆ, ಹಸಿರು, ಚಿಗುರು, ಹೂವು, ಕೊಂಬೆ, ರೆಂಬೆ. ಮಾನವನಿಗೆ ಸಂಬಂಧಿಸಿದ ಪದಗಳು: ಮಾತು, ಅವನು, ಮನ, ಧರ್ಮ, ಜಾತಿ, ಅವಳು. ಕೆಳಗೆ ನೀಡಿರುವ ಪದಗಳನ್ನು ಆಕಾರಾದಿಯಾಗಿ ಬರೆಯಿರಿ. ಎಲೆ, ಎಂಥ, ಏನು, ಕಡಲು, ಕರಿದು, ಕಂಪು, ಕೊಂಬೆ, ಗಿಡ, ಚಿಗುರು, ಚೇತನ, ಥರಥರ, ದಿವ್ಯ, ನಿಂತ, ಬೆಳೆ, ಬೊಡ್ಡೆ, ಮರ, ಮಾಡಲಿ, ಮೌನ, ರೆಂಬೆ, ಸೊಗಸು, ಹಸಿರು, ಹೂವು.
ಪ್ರಕೃತಿಯಲ್ಲಿಲ್ಲದ ಭೇದಭಾವ ಮನುಷ್ಯನಿಗೆ ಬೇಕೆ? ಈ ಬಗ್ಗೆ ಯೋಚಿಸಿ ಪುಟ್ಟ ಪ್ರಬಂಧ ಸಿದ್ಧಪಡಿಸಿ. ಪ್ರಕೃತಿ ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟಗಳು ಎಂಬ ಭೇದಭಾವವಿಲ್ಲದೆ ಎಲ್ಲರಿಗೂ ನೀರು, ಗಾಳಿ, ಬೆಳಕು, ವಾಸಿಸಲು ಆವಾಸಸ್ಥಾನ ದೊರಕಿಸಿಕೊಟ್ಟಿದೆ. ಆದರೆ ಪ್ರಕೃತಿಯ ಒಂದು ಭಾಗವಾದ ಮನುಷ್ಯನು ಜಾತಿ, ಲಿಂಗ, ವರ್ಣಗಳ ಆಧಾರದ ಮೇಲೆ ಭೇದಭಾವ ಮಾಡುತ್ತಿದ್ದಾನೆ. ನಾವು ಉಸಿರಾಡುವ ಗಾಳಿ ಒಂದೇ, ಕುಡಿಯುವ ನೀರು ಒಂದೇ, ಬದುಕುವ ಭೂಮಿ ಒಂದೇ. ಆದರೂ ಪ್ರಕೃತಿಗಿಲ್ಲದ ಭೇದಭಾವ ಮನುಷ್ಯರಲ್ಲಿ ಹೆಚ್ಚಾಗುತ್ತಿದೆ. ಇದು ಉತ್ತಮ ಸಮಾಜದ ಲಕ್ಷಣವಲ್ಲ. ಆದ್ದರಿಂದ ಭೇದಭಾವ ತೊರೆದು ನಾವೆಲ್ಲರೂ ಒಂದಾಗಿ ಬದುಕಬೇಕು. ನಿಮಗೆ ಗೊತ್ತಿರುವ, ಸ್ನೇಹಿತರಿಗೆ ಗೊತ್ತಿರುವ, ಮನೆಯಲ್ಲಿನ ಹಿರಿಯರಿಗೆ ಗೊತ್ತಿರುವ ಮರಗಳ ಹೆಸರುಗಳನ್ನು ಪುನರಾವರ್ತನೆಯಾಗದಂತೆ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ಹಲಸಿನ ಮರ, ನೇರಳೆ ಮರ, ತೆಂಗಿನ ಮರ, ಅಡಿಕೆ ಮರ, ಬೀಟೆ ಮರ, ನೀಲಗಿರಿ ಮರ, ಪೇರಲ ಮರ, ಮಾವಿನ ಮರ, ಶ್ರೀಗಂಧದ ಮರ, ಹುಣಸೆ ಮರ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪುಲ್ಲಿಂಗ ಎಂದರೇನು? ಗಂಡು ಎಂಬ ಅರ್ಥದಿಂದ ಬಳಸುವ ಪದಗಳನ್ನು ಪುಲ್ಲಿಂಗ ಎನ್ನುವರು. ಸ್ತ್ರೀಲಿಂಗ ಎಂದರೇನು? ಹೆಣ್ಣು ಎಂಬ ಅರ್ಥದಿಂದ ಬಳಸುವ ಪದಗಳನ್ನು ಸ್ತ್ರೀಲಿಂಗ ಎನ್ನುವರು. ನಪುಂಸಕಲಿಂಗ ಎಂದರೇನು? ಗಂಡು ಅಥವಾ ಹೆಣ್ಣು ಎಂಬ ಅರ್ಥದಿಂದ ಬಳಸುವ ಪದಗಳನ್ನು ನಪುಂಸಕಲಿಂಗ ಎನ್ನುವರು. ಲಿಂಗರೂಪ ಪರಿವರ್ತಿಸಿ ಬರೆಯಿರಿ. ಶರಣ ಶರಣೆ, ಇವಳು ಇವನು, ಗೌಡತಿ ಗೌಡ, ಅತ್ತೆ ಮಾವ, ಅವನು ಅವಳು. ಕೊಟ್ಟಿರುವ ಜಾಗದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗಗಳಾಗಿ ಆರಿಸಿ ಬರೆಯಿರಿ. ಪುಲ್ಲಿಂಗ: ಆತ, ಅಣ್ಣ, ತಾತ, ಗೆಳೆಯ. ಸ್ತ್ರೀಲಿಂಗ: ಅರಸಿ, ತಾಯಿ, ರಾಧೆ. ನಪುಂಸಕಲಿಂಗ: ಕೋಗಿಲೆ, ಜಿಂಕೆ, ಗಿಳಿ, ಗಂಗೆ, ಹಣ್ಣು. ಭಾಷಾಭ್ಯಾಸ. ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಪದಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ವಾಕ್ಯ ಪೂರ್ಣಗೊಳಿಸಿ. ಬೆಳದಿಂಗಳ ರಾತ್ರಿಯಲ್ಲಿ ಚಂದ್ರನಿರುವ ಆಗಸವನ್ನು ನೋಡುವುದೇ ಆನಂದ. ನಿನಗೆ ಪೆಟ್ಟಾಗಿರುವುದನ್ನು ಕಂಡಾಗ ನನಗೆ ಅಳು ಬಂದಿತು. ನನ್ನ ಊರು ಬೆಂಗಳೂರು. ಸಂಜೆ ಆಟ ಆಡಿ ಓದಿದ ಅನಂತರ ಊಟ ಮಾಡುತ್ತೇನೆ. ಒಲೆಯ ಮೇಲೆ ಹಾಲನ್ನು ಇಡಲಾಗಿದೆ.
ಕೆಳಗೆ ನೀಡಿರುವ ವಾಕ್ಯಗಳನ್ನು ಆವರಣದಲ್ಲಿ ನೀಡಿರುವ ಅಕ್ಷರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಪೂರ್ಣಗೊಳಿಸಿ. ಕಾವೇರಿ ಕೊಡಗಿನ ಭಾಗಮಂಡಲದ ಬೆಟ್ಟದ ಬಳಿ ಕಿರಿದಾಗಿ ಹುಟ್ಟಿ ಕೆಳಗೆ ಹರಿಯುತ್ತದೆ. ನದಿಯನ್ನು ದಾಟಿ ಆಚೆಯ ದಡ ಸೇರಿದರೆ ದೊಡ್ಡ ಆಲದ ಮರ ಕಾಣುತ್ತದೆ. ಕಾವೇರಿ ಹಾವಿನಂತೆ ಹೊರಳಿ ಹರಿಯುವ ನದಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.